ಮಹಾಲಿಂಗೇಶ್ವರ ವಿದ್ಯಾನಿಕೇತನ ಸ್ಕೂಲ್ ಕುಂಜತ್ತೂರು ಇದರ ವಾರ್ಷಿಕ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದ ಕ್ರೀಡಾಂಗಣದಲ್ಲಿ ನಡೆಯಿತು ಪ್ರಾರ್ಥನೆಯೊಂದಿಗೆ ದೀಪ ಪ್ರಜ್ವಲನೆ ನಡೆಸಲಾಯಿತು ಶಾಲಾ ಪ್ರಾಂಶುಪಾಲರಾದ ಕುಸುಮ ಪ್ರಶಾಂತ್ ಉಡುಪ ಸ್ವಾಗತಿಸಿ ಪ್ರಾಸ್ತಾವನೆ ಕೈತರು Morning to everyone. Those who have gathered today's event, it is considered as shaurya 2024 Annual Sports Meet of Sri Mahalingeshwara Ketana Kunjatur, and I'm, I extend a heartfelt welcome to our chief guest, Mr. Jagdish Kumle. So I would like to call upon. School pupil leader Siddharth to welcome him by presenting a flower. <laughs> he was the, he is the international kabaddi player and he was the gold medalist in Asian Games as well. At present he works as pro kabaddi coach and he has retired from Indian Army. So we are honored. To have you for this present event, sir. Welcome, you sir. <laughs> welcome, Sri Suresh Shetty, who is the president of Sri Mahalingeshwara Vidyaniketana School. I call upon Lakshita, who is the head of literary club, to welcome him by presenting a flower. That <laughs> are welcome. ಅತಿಥಿಗಳನ್ನು ಸ್ವಾಗತಿಸಿದ ನಂತರ ಧ್ವಜಾರೋಹಣ ನೆರವೇರಿತು ಪ್ರೋ ಕಬಡ್ಡಿ ತರಬೇತುದಾರರಾದ ಹೆಸರಾಂತ ಕ್ರೀಡಾಪಟು ಜಗದೀಶ್ ಕುಂಬಳೆ ಧ್ವಜಾರೋಹಣ ನೆರವೇರಿಸಿದ್ರು ವಿದ್ಯಾರ್ಥಿಗಳ ಆಕರ್ಷಕ ಪಥ ಸಂಚರಣ ಎಲ್ಲರ ಗಮನ ಸೆಳೆಯಿತು ಅತಿಥಿಗಳು ಗೌರವ ವಂದನೆ ಸ್ವೀಕರಿಸಿದ್ರು Presenting before you the march passed by the four houses of SMVK. We have the house captain leading each house with their respective house flags led by the post minister. ಜ್ಯೋತಿಯನ್ನು ಈ ಸಂದರ್ಭ ಬೆಳಗಿಸಲಾಯಿತು ದೋರ್ಟ್ಸ್ ವಿಘ್ನೇಶ್ ಸ್ಪೋರ್ಟ್ಸ್ ಆಫ್ ದ ಸ್ಕೂಲ್ ನ್ಯಾಷನಲ್ ಲೆವೆಲ್ ಕಬಡ್ಡಿ ಪ್ಲೇಯರ್ ಲೆವೆಲ್ ಜಾವ್ಲಿಂಗ್ ಥ್ರೋ ಸಿಲ್ವರ್ ಲೆವೆಲ್ ಕಬಡ್ಡಿ ಗೋಲ್ಡ್ ಮೆಡಲ್ ವಿತ್ bronze medalist next it is handed over to namita kg south zone 200 meter running race silver medalist state level 100 meter 200 meter long jump gold medalist state level kabaddi player passed on now to nihal zonal level kabaddi gold medalist participated in state level shot put competition and the task to Panmai, journal level kabaddi gold medalist participated in state level short foot competition. How lightened and the flame symbolize the light of spirit, knowledge, and life. May this flame represent the endeavor for protection. And the struggle for victory. Let's enjoy this wonderful moment with love. ಜಗದೀಶ್ ಕುಂಬಳೆ ಮಾತನಾಡಿ ಕಬಡ್ಡಿಗೆ ಹೆಸರುವಾಸಿಯಾದ ಕುಂಜತ್ತೂರು ಶಾಲೆಯಲ್ಲಿ ಕ್ರೀಡೆಗೆ ಸಖತ್ ಪ್ರೋತ್ಸಾಹ ದೊರೆಯುತ್ತಿದ್ದು ವಿದ್ಯಾರ್ಥಿಗಳು ಸದ್ಬಳಕೆ ಮಾಡುವಂತೆ ವಿನಂತಿಸಿಕೊಂಡರು ನೀವೇನು ಓದಬೇಕು ಏನು ಮಾಡಬೇಕು ಅದಕ್ಕೆಲ್ಲ ನಿಮ್ಮ ಪ್ಯಾರೆಂಟ್ಸ್ ನಿಮ್ಮ ಟೀಚರ್ಸ್ ಈ ಸ್ಕೂಲ್ನ ಮ್ಯಾನೇಜ್ಮೆಂಟ್ ಎಲ್ಲರೂ ಸಪೋರ್ಟ್ ಕೊಡ್ತಾರೆ ಅದರ ಬಗ್ಗೆ ನಿಮಗೆ ಏನು ಚಿಂತೆನೇ ಇರಬಾರದು ಆದರೆ ನಿಮಗೊಂದು ಒಳ್ಳೆ ಅವಕಾಶ ಸಿಗುವುದೇನೆಂದರೆ ನೀವು ಈ ಕುಂಜತ್ತೂರಿನಲ್ಲಿದ್ದು ಇಷ್ಟು ವಿಶಾಲವಾದ ಗ್ರೌಂಡ್ ನಮಗೆ ಸ್ಪೋರ್ಟ್ಸ್ ಆಗಲಿ ಬೇರೆ ಯಾವುದಾದ್ರೂ ಆಟ ಆಡಲಿಕ್ಕೆ ಇಷ್ಟೊಂದು ಸೌಕರ್ಯ ಇರುವ ಒಂದು ಸ್ಕೂಲ್ ಸಿಕ್ಕಿದೆ ಈ ಸ್ಕೂಲಿನ ಸ್ಕೂಲ್ನಿಂದ ನಾವು ವಿದ್ಯಾಭ್ಯಾಸದ ಜೊತೆಗೆ ನಮ್ಮ ಕ್ರೀಡೆಯಲ್ಲಿ ನಿಮಗೆ ಯಾವ ಕ್ರೀಡೆಯಲ್ಲಿ ಇಂಟ್ರೆಸ್ಟ್ ಇದೆಯೋ ಆ ಕ್ರೀಡೆಯನ್ನು ಚಾಯ್ಸ್ ಮಾಡಿ ಇಲ್ಲಿಂದ ನಿಮ್ಮ ಹೆಸರನ್ನು ಎಲ್ಲ ನಮ್ಮ ಕಾಸರಗೋಡು ಕೇರಳ ಭಾರತ ಭಾರತದಲ್ಲಿ ಕೂಡ ನಾವು ಆ ಒಂದು ಹೆಸರನ್ನು ಸಾಧಿಸಬೇಕು ಯಾಕಂದರೆ ನಾವು ಓದಿ ಮುಗಿಸಿದ ನಂತರ ನೀವು ಇನ್ನೂ ಕಾಲೇಜ್ ಮುಗಿಸ್ತೀರಾ ಆ ನಂತರ ನಮಗೇನು ಯಾವುದಾದ್ರೊಂದು ನಾವು ಯಾವ ಕಡೆಗೆ ಹೋಗ್ಬೇಕೋ ಕೆಲಸಕ್ಕೆ ಆ ಒಂದು ಘಟ್ಟವನ್ನು ಮುಟ್ಟುತ್ತೇವೆ ಅಲ್ಲಿಂದ ನಮಗೆ ಮತ್ತೆ ಏನನ್ನು ಸಾಧಿಸಲಿಕ್ಕೆ ಕಷ್ಟ ಸ್ಪೋರ್ಟ್ಸ್ ಅಂದರೆ ಇದೆ ನಾವು ಓದುವಾಗ ಏನನ್ನು ನಾವು ಚಾಯ್ಸ್ ಮಾಡ್ತೇವೋ ಅದು ನಮಗೆ ಸರಿಯಾಗಿ ನಾವು ಅದನ್ನು ಉಪಯೋಗ ಮಾಡಿದರೆ ನಮಗೆ ಎಜುಕೇಷನ್ನ ಜೊತೆ ತುಂಬ ನಮಗೆ ವ್ಯಾಯಾಮ ಅಂತ ಹೇಳಿದ್ರೆ ಆ ರೀತಿ ಆಗ್ಬೋದು ಇಲ್ಲ ನಮ್ಮ ಹೆಸರು ಅಂದರೆ ಈಗ ಮಾಲಿಂಗೇಶ್ವರ ಅಂದರೆ ನಮಗೆ ಗೊತ್ತಿರೋದು ಕಬಡ್ಡಿಯಲ್ಲಿ ಆದ ಕಾರಣ ನಾನೊಬ್ಬ ಕಬಡ್ಡಿ ಪ್ಲೇಯರ್ ಆಗಿ ಇಲ್ಲಿ ಬಂದಿರೋದು ಯಾಕಂದ್ರೆ ಮಹಲಿಂಗೇಶ್ವರದಲ್ಲಿ ಅಷ್ಟು ಒಳ್ಳೆ ಒಳ್ಳೆ ಆಟಗಾರರಿದ್ದಾರೆ ಇದನ್ನೆಲ್ಲ ನೀವು ಉಪಯೋಗ ಮಾಡಬೇಕು ಈ ಥರ ಒಂದು ಸ್ಕೂಲ್ ಸಿಕ್ಕಿದೆ ಯಾಕೆ ಹೇಳ್ದಂದ್ರೆ ನೀವು ಸಿಟಿಯಲ್ಲಿ ಸಿಟಿಯಲ್ಲಿದ್ದರೆ ನಿಮ್ಗೆ ಇಷ್ಟ ಆಟ ಆಡೋಕ್ಕೆ ಸ್ಥಳ ಸಿಗೋಲ್ಲ ಕಷ್ಟ ಆದ್ದರಿಂದ ಚೆನ್ನಾಗಿ ಈಗ ನೀವು ಇದು ನಿಮ್ಮ ಜುಂಬ ಡ್ಯಾನ್ಸ್ ಕೂಡ ತುಂಬ ಚೆನ್ನಾಗಿತ್ತು ಎಲ್ಲರೂ ಮಾರ್ಚ್ ಫಸ್ಟ್ ನಾಲ್ಕು ಟೀಮ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಆದರೆ ಸಿಗೋದು ಒಂದಕ್ಕೆ ಮಾತ್ರ ಫಸ್ಟ್ ಆದರೆ ನೀವೆಲ್ಲರೂ ಮಾಡಿದ್ದೀರಾ ಅದು ಮೇನ್ ಇಲ್ಲಾದರೆ ನನಗೆ ಈಗಲೇ ಇರ್ಬೋದು ಇಂಥದ್ದೊಂದು ಫಸ್ಟ್ ಅಂತ ನಿಮಗೆ ಯಾರಿಗೆ ಫಸ್ಟ್ ಕೊಡ್ಬೇಕಂದೇ ಕಷ್ಟ ಆಗ್ತಾ ಇದೆ ನೀವು ನಿಮ್ಮ ಹತ್ರ ಎಲ್ಲ ಟ್ಯಾಲೆಂಟ್ ಇದೆ ಡ್ಯಾನ್ಸ್ ಕೂಡ ಎಲ್ಲರೂ ಒಂದೇ ರೀತಿ ಮಾಡ್ತಾ ಇದ್ದೀರ ಅದು ಹೇಗೆ ಅಂತ ಗೊತ್ತಾಗುದಿಲ್ಲ ಅದೇ ರೀತಿ ನೀವು ಒಂದು ಹೆಸರು ಮಾಡಬೇಕು ನಾನು ಒಂದು ಈವಂಟ್ ಈಗ ಹೇಳಿದ್ರು ನ್ಯಾಷನಲ್ ಆಡಿದ್ದಾರೆ ನ್ಯಾಷ್ನಲಲ್ಲಿ ಮೆಡಲ್ ಸಿಕ್ಕಿದೆ ಅಂತ ಇದನ್ನು ನಮ್ಮ ನಮ್ಮ ಒಂದು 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 ಟಾರ್ಗೆಟ್ ಇಟ್ಕೊಂಡು ನಾವು ಮುಂದೆ ಮಾಡಬೇಕು ದೈಹಿಕ ಶಿಕ್ಷಕರಾದ ಜಿತೇಶ್ ಈ ವೇಳೆ ವಿವಿಧ ಹೊಣೆಗಳನ್ನು ನಿಭಾಯಿಸಿದ್ರು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ ಸಭಾಧ್ಯಕ್ಷತೆ ವಹಿಸಿದ್ದರು ಶ್ವೇತಾ ಸಂತೋಷ್ ನಿರೂಪಿಸಿದ್ರು ಜಿತೇಶ್ ಧನ್ಯವಾದವಿತ್ತರು 100 meter boys section, first pace goes to Bhavin. Go. I would like to extend our deepest gratitude to our chief guest, Sri Jagesh Kumble, for grazing us with his presence and inspiring us with his encouraging words. Thank you, sir.